ಇಲ್ಲಿ ಪ್ರಜ್ವಲ್ ದೇವರಾಜ್ ಅಭಿನಯದ ಗಣ ಸಿನಿಮಾನ ನೋಡಿದಾಯಿತು. ಬನ್ನಿ, ಸಿನಿಮಾದಲ್ಲಿ ಏನೆಲ್ಲ ಇಷ್ಟ ಆಯಿತು, ಏನೆಲ್ಲ ಕಷ್ಟ ಆಯಿತು, ಸಿನಿಮಾ ಹೇಗಿದೆ ಅಂತ ನೋಡೋಣ. ಸಿನಿಮಾದ ಕಥೆ ವಿಚಾರಕ್ಕೆ ಬಂದರೆ, ಭೂತಕಾಲದಲ್ಲಿ ಆಗಿರುವ ಘಟನೆಗಳನ್ನು ಭವಿಷ್ಯತ್ ಕಾಲದಲ್ಲಿ ಬದಲಿಸಲು ಅದು ಅಸಾಧ್ಯ. ಹಾಗಂತ ಬದಲಿಸಲು ಹೊರಟರೆ ಅದು ಇನ್ನೊಂದು ಘಟನೆಗೆ ಕಾರಣವಾಗುತ್ತದೆ ಎಂಬುದು ಫಿಸಿಕ್ಸ್ನ ಥಿಯರಿ. ಇದನ್ನೇ ಮಾನದಂಡ ಆಗಿ ಇಟ್ಟುಕೊಂಡು ನಿರ್ದೇಶಕ ಹರಿಪ್ರಸಾದ್ ಜಕ್ಕ ಗಣ ಚಿತ್ರವನ್ನು ಮಾಡಿದ್ದಾರೆ. ಇಲ್ಲಿ ಎರಡು ಪ್ರಮುಖ ಪಾತ್ರಗಳು ಬರುತ್ತವೆ. ಒಂದು ನಮ್ಮ ಹೀರೋಯಿನ್ ವೇದಿಕಾ 1993ರ ಕಾಲಘಟ್ಟದಲ್ಲಿ ಬದುಕುತ್ತಾಳೆ. ಗಣ ಅಂದರೆ ನಮ್ಮ ಪ್ರಜ್ವಲ್ ದೇವರಾಜ್ 2022ರ ಕಾಲದಲ್ಲಿ ಜೀವಿಸ್ತಾ ಇರ್ತಾನೆ. ಟೆಲಿಕಾನ್ ಅಂದರೆ ಫೋನ್ನ ಕ್ರಾಸ್ ಕನೆಕ್ಷನಿಂದಾಗಿ ಇಬ್ಬರ ಸಂಪರ್ಕ ಬರುತ್ತಾರೆ. ಭೂತಕಾಲದಲ್ಲಿ ಸಂಗೀತ, ಭವಿಷ್ಯ ಕಾಲದಲ್ಲಿ ಗಣ. ಇಬ್ಬರ ನಡುವೆ ಏನೆಲ್ಲ ಮಾತುಕತೆ ಆಗುತ್ತೆ, ಭೂತಕಾಲದಲ್ಲಿ ಆಗುವ ತೊಂದರೆಗಳನ್ನು ಅರಿತ ಗಣ ಹೇಗೆ ಪರಿಹರಿಸ್ತಾನೆ, ಗಣ ಪರಿಚಯ ಹೇಗಾಗುತ್ತೆ ತಿಳಿಯಲು ನೀವು ಗಣ ಸಿನಿಮಾನ ನೋಡಲೇಬೇಕು. ಇಡೀ ಸಿನಿಮಾ ಟೈಮ್ ಟ್ರಾವೆಲಿಂಗ್ ಪರಿಕಲ್ಪನೆಯಲ್ಲಿ ಮೂಡಿ ಬಂದಿದೆ. ಟೈಮ್ ಟ್ರಾವೆಲಿಂಗ್ ಕುರಿತಂತೆ ಈ ಹಿಂದೆ ಕೆಲ ಕಥೆಗಳು ಮೂಡಿ ಬಂದಿದ್ದರೂ ಗಣದಲ್ಲಿ ವಿಶೇಷವಾಗಿ ತೋರಿಸಲಾಗಿದೆ. ಕೊಲೆ ರಹಸ್ಯ, ಪ್ರೀತಿ, ತಾಯಿಯ ಮಮತೆ ಸೇರಿ ನಾನಾ ವಿಚಾರಗಳಿದ್ದು ಸಿನಿಮಾ ಪ್ರತಿ ಕ್ಷಣವೂ ಕುತೂಹಲದಲ್ಲಿ ನಿಮ್ಮನ್ನು ತೊಡಗಿಸಿಕೊಳ್ಳುತ್ತದೆ. ಪ್ರಜ್ವಲ್ ದೇವರಾಜ್ ತನಿಖಾ ಪತ್ರಕರ್ತನಾಗಿ ಮಿಂಚಿದ್ದಾರೆ. ಪಾತ್ರಕ್ಕೆ ಜೀವ ತುಂಬಿ ಇಡೀ ಸಿನಿಮಾನ ಹೆಗಲ ಮೇಲೆ ಹೊತ್ತುಕೊಂಡು ಹೋಗಿದ್ದಾರೆ. ವೇದಿಕಾ ಮುದ್ದಾಗಿ ಕಂಡರೂ ಸಂಗೀತ ಪಾತ್ರದಲ್ಲಿ ಉತ್ತಮವಾಗಿ ನಟಿಸಿದ್ದಾರೆ. ಅವರ ಮುಗ್ಧ ಅಭಿನಯ ನಿಮ್ಮನ್ನು ಗಮನ ಸೆಳೆಯುವುದರಲ್ಲಿ ಯಾವುದೇ.